ಮದುವೆ ರಾತ್ರಿಯೇ ನನ್ನ ಪತ್ನಿ ಮನೆ ಬಿಟ್ಟು ಓಡಿ ಹೋಗಿದ್ದಳು. ಈ ಘಟನೆ ನಮ್ಮ ಮನೆಯ ಗೌರವಕ್ಕೆ ತುಂಬಾ ಅವಮಾನ ಉಂಟು ಮಾಡಿತ್ತು. ನನ್ನ ತಾಯಿ ಮನೆಯ ಗೌರವ ಉಳಿಸಲು ನನ್ನ ಪತ್ನಿಗಿಂತ 15 ವರ್ಷ ಚಿಕ್ಕವಳಾದ ಅವಳ ತಂಗಿಯನ್ನು ನನ್ನ ಜೊತೆಗೆ ಮದುವೆ ಮಾಡಿಸಲು ನಿರ್ಧರಿಸಿದ್ರು. ಇದನ್ನು ಕೇಳಿ ನನಗೆ ತುಂಬಾ ಕೋಪ ಬಂದಿತ್ತು. ನಾನು ಬೇಡ ಅಂತ ಹೇಳಿದ್ರು ನನ್ನನ್ನು ಅವಳೊಂದಿಗೆ ಬಲವಂತದಿಂದ ಮದುವೆ ಮಾಡಿಸಿದ್ರು. ಆದರೆ ನನಗೆ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವಿರಲಿಲ್ಲ. ನಾನು ಅದೇ ದಿನ ಅವಳಿಗೆ ವಿಚ್ಛೇದನ ನೀಡಬೇಕೆಂದು ತೀರ್ಮಾನಿಸಿದೆ. ಮದುವೆಯ ರಾತ್ರಿ ಅವಳು ಕಂಪಿಸುವ ಕೈಗಳಿಂದ ಹಾಲಿನ ಲೋಟವನ್ನು ಹಿಡಿದುಕೊಂಡು ಕೋಣೆ ಒಳಗಡೆ ಬಂದಳು. ನಾನು ಅವಳೊಂದಿಗೆ ಮಾತನಾಡಿ ಮುಂದಿನ ಹೆಜ್ಜೆಯನ್ನು ಇಡುತ್ತೇನೆಂದು ಅಂದುಕೊಂಡಿದ್ದೆ. ಅವಳು ತಂದುಕೊಟ್ಟ ಹಾಲನ್ನು ಕೈಗೆ ತೆಗೆದುಕೊಂಡು ಕುಡಿಯುತ್ತಾ ಅವಳ ಮುಖವನ್ನು ನೋಡಿದಾಗ ನನಗೆ ಆಶ್ಚರ್ಯವಾಗಿತ್ತು. ಯಾಕಂದ್ರೆ ಅವಳು ನಾನಂದುಕೊಂಡಂತೆ ಚಿಕ್ಕ ಹುಡುಗಿಯಾಗಿರ್ಲಿಲ್ಲ. ನಾನು ಮನೆಯಲ್ಲಿ ಚಿಕ್ಕವನಾಗಿದ್ದೆ. ಎಲ್ಲರೂ ನನ್ನನ್ನು ಬಹಳ ಮುದ್ದಿನಿಂದ ನೋಡಿಕೊಳ್ಳುತ್ತಿದ್ದರು. ನನಗೆ ಇಬ್ಬರು ಅಣ್ಣಂದಿರು ಮತ್ತು ಒಬ್ಬಳು ತಂಗಿ ಇದ್ದಳು. ಎಲ್ಲರೂ ಮದುವೆಯಾದವರಾಗಿದ್ದರು. ನನಗೆ ಮನೆಯಲ್ಲಿನ ಎಲ್ಲರ ಮನಸ್ಸು ಗೊತ್ತಾಗ್ತಿತ್ತು ಮತ್ತೆಲ್ಲರೂ ನನ್ನನ್ನು ಪ್ರೀತಿಸುತ್ತಿದ್ದರು. ನಮ್ಮ ಮನೆ ಸಂತೋಷದಿಂದ ಕೂಡಿತ್ತು. ಎಲ್ಲರೂ ಒಬ್ಬರನ್ನೊಬ್ಬರು ಗೌರವಿಸಿ ಪರಸ್ಪರ ಸಹಾಯ ಮಾಡುತ್ತಿದ್ದರು. ತಾಯಿ ಸ್ವಲ್ಪ ಹಳೆಯ ಮೌಲ್ಯಗಳನ್ನು ಹೊತ್ತುಕೊಂಡಿದ್ದಳು. ತನ್ನ ಕುಟುಂಬ ಮತ್ತು ನೆರೆಹೊರೆಯವರ ಮಾತುಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಿದ್ದರು. ಅವರು ಯಾವಾಗಲೂ ಹೊರಗಿನ ಜನರು ಏನು ಹೇಳುತ್ತಾರೆ ಎಂಬ ಭೀತಿಯಲ್ಲಿದ್ದರು. ಇದರಿಂದ ನಾವೆಲ್ಲ ತುಂಬಾ ಚಿಂತೆ ಮಾಡುತ್ತಿದ್ದೆವು. ಅಲ್ಲದೆ ನಮಗೆ ಸಂಕಟಗಳು ಎದುರಾಗುತ್ತಿದ್ದವು. ನನ್ನ ಅಮ್ಮ ಸುತ್ತಮುತ್ತಲಿನವರಿಗೆ ನೀಡುವಷ್ಟು ಕಾಳಜಿ ನಮಗೆ ನೀಡುತ್ತಿರಲಿಲ್ಲ. ಆದರೆ ಹೊರಗಿನ ಜನರು ಏನು ಹೇಳುತ್ತಾರೆ ಎಂಬುದರ ಬಗ್ಗೆ ಮಾತ್ರ ಚಿಂತಿಸುತ್ತಿದ್ದರು. ಯಾರಾದರೂ ಒಂದು ಮಾತು ಹೇಳಿದ್ರೆ ಸಾಕು, ಮತ್ತೆ ನಮಗೆಲ್ಲ ಕಿರಿಕಿರಿ ಮಾಡ್ತಿದ್ರು. ನಮಗೆ ಅಮ್ಮನ ಆ ಒಂದು ಸ್ವಭಾವ ಇಷ್ಟವಾಗುತ್ತಿರಲಿಲ್ಲ. ನಾನು ವಾಸಿಸುತ್ತಿದ್ದ ಕಾಲೋನಿಯಲ್ಲೇ ಕಾವ್ಯ ಎಂಬ ಹುಡುಗಿ ವಾಸಿಸುತ್ತಿದ್ದಳು. ಅವಳು ಕಾಲೇಜಿಗೆ ಹೋಗುವಾಗ ಹಾದಿಯಲ್ಲಿ ಅವಳನ್ನು ನೋಡುವಾಗ ನನ್ನ ಮನಸ್ಸನ್ನು ನನಗೆ ಹಿಡಿದುಕೊಳ್ಳುವುದು ಕಷ್ಟವಾಗುತ್ತಿತ್ತು. ಆದರೆ ಜೀವನದ ಆಟವೇ ಅಂಥದ್ದು. ಯಾವಾಗ ಯಾರಾದರೂ ನಮ್ಮ ಜೀವನದ ಒಂದು ಭಾಗವಾಗಿ ಬಿಡುತ್ತಾರೆ ಎಂಬುದು ನಮಗೆ ತಿಳಿಯುವುದೇ ಇಲ್ಲ. ನನ್ನ ಪರಿಸ್ಥಿತಿ ಕೂಡ ಅದೇ ರೀತಿ ಇತ್ತು. ಅವಳು ಎಷ್ಟು ಸುಂದರಳಾಗಿದ್ದಳೆಂದರೆ ಒಮ್ಮೆ ನೋಡಿದವರು ಮತ್ತೆ ನೋಡಬೇಕೆಂಬ ಹಂಬಲಕ್ಕೆ ಒಳಗಾಗುತ್ತಿದ್ದರು. ಅವಳ ಸೌಂದರ್ಯಕ್ಕೆ ಹೋಲಿಕೆ ಇರಲಿಲ್ಲ. ಅವಳು ನಿಜವಾಗಿಯೂ ಒಂದು ಅಪ್ಸರೆ ಹಾಗೆ ಕಾಣುತ್ತಿದ್ದಳು. ಆ ಸಮಯಕ್ಕೆ ನನ್ನ ವಿದ್ಯಾಭ್ಯಾಸ ಬಹುತೇಕ ಮುಗಿದು ನಾನು ಉದ್ಯೋಗ ಹುಡುಕುತ್ತಿದ್ದೆ. ಸಾಮಾನ್ಯವಾಗಿ ನಾನು ನಮ್ಮ ಬೀದಿಯ ಒಂದು ಮೂಲೆ ಬಳಿ ನಿಂತುಕೊಂಡಿರುತ್ತಿದ್ದೆ. ಒಂದು ದಿನ ಕಾವ್ಯ ಕಾಲೇಜಿಗೆ ಹೊರಟಾಗ ನಾನವಳನ್ನು ಹಾದಿಯಲ್ಲಿ ತಡೆದು ನನ್ನ ಮನಸ್ಸಿನಲ್ಲಿರುವ ಬಯಕೆಯನ್ನು ನೇರವಾಗಿ ಮಾತಾಡೋಣ, ಅವಳು ಏನು ಹೇಳುತ್ತಾಳೆ ನೋಡೋಣ ಎಂದುಕೊಂಡೆ. ಆದರೆ ಅವಳು ತಕ್ಷಣವೇ ಗಾಬರಿಗೊಂಡಳು. ಅದನ್ನು ನೋಡಿದಾಗ ನನಗೂ ಗಾಬರಿಯಾಯಿತು. ಅದಕ್ಕೆ ನಾನು ಅವಳ ಅಣ್ಣನ ಹೆಸರು ಹೇಳಿ ಅವನ ಬಗ್ಗೆ ಕೇಳಿದೆ. ಅದರ ಹೊರತಾಗಿ ಇನ್ನೇನು ಹೇಳಲು ಧೈರ್ಯ ಆಗಲಿಲ್ಲ. ಅವಳ ಗಾಬರಿಯನ್ನು ನೋಡಿ ನನಗೆ ಬೇಸರವೂ ಆಯಿತು, ನಾಚಿಕೆಯೂ ಆಯಿತು. ಏನೂ ಕಾರಣವಿಲ್ಲದೆ ನನ್ನಿಂದ ಅವಳು ಕಳವಳಕ್ಕೆ ಒಳಗಾದಳು. ಆ ದಿನ ನನ್ನ ಹೃದಯದಲ್ಲಿದ್ದ ಪ್ರೀತಿಯನ್ನು ಹೇಳಿಬಿಡಬೇಕು ಅಂತ ತೀರ್ಮಾನಿಸಿದೆ. ಆದರೆ ಇಲ್ಲಿ ನನ್ನ ತಾಯಿ ಪ್ರತಿದಿನ ಕೆಲಸ ಹುಡುಕಿ ನೀನು ನಿನ್ನ ಕಾಲಿನ ಮೇಲೆ ನಿಂತುಕೊಳ್ಬೇಕು. ನೀನು ಮದುವೆ ಆಗೋದಕ್ಕಿಂತ ಮುಂಚೆ ನಿನಗೆ ಒಳ್ಳೆ ಕೆಲಸ ಸಿಗ್ಬೇಕು ಅಂತ ಹೇಳುತ್ತಿದ್ದರು. ಆದರೆ ನನ್ನ ಮನಸ್ಸು ಬೇರೆಡೆಯಲ್ಲಿತ್ತು. ನನ್ನ ಎಲ್ಲ ಸ್ನೇಹಿತರು ಮದುವೆ ಅನ್ನೋದು ಒಂದು ದೊಡ್ಡ ಜವಾಬ್ದಾರಿ ಅಂತ ಹೇಳುತ್ತಿದ್ದರು. ಅದು ಅಲ್ಲದೆ ಮದುವೆಯಾದವನು ಜವಾಬ್ದಾರಿಯುತನಾಗಿರ್ಬೇಕು, ನಿರಂತರ ಕಾರ್ಯನಿರತನಾಗಿರ್ಬೇಕು, ಕೆಲವೊಮ್ಮೆ ಅಸಹಾಯಕನೂ ಆಗುತ್ತಾನೆಂದು ಕೂಡ ಹೇಳುತ್ತಿದ್ದರು. ನನ್ನ ಮನೆಯಲ್ಲಿ ನನ್ನಿಬ್ಬರು ಅಣ್ಣಂದಿರು ಈಗಾಗಲೇ ಮದುವೆಯಾಗಿದ್ದರು. ಹೌದು, ಮದುವೆ ಜೀವನದ ಒಂದು ಹಂತ, ಅದನ್ನೆಲ್ಲರೂ ಒಂದು ದಿನ ಎದುರಿಸಬೇಕು ಎಂಬುದು ನನಗೆ ತಿಳಿದಿತ್ತು. ಆದರೆ ನಾನು ಆ ಹಂತವನ್ನು ಈಗಲೇ ತಲುಪಬೇಕೆಂದು ಬಯಸಲಿಲ್ಲ. ಕಾವ್ಯ ತನ್ನ ಓದನ್ನು ಮುಗಿಸಿದ ಮೇಲೆ ನಾನು ನನ್ನ ತಾಯಿಗೆ ನನ್ನ ಮನದ ಮಾತು ಹೇಳಿ ಅವಳನ್ನು ಮದುವೆ ಮಾಡಿಕೊಳ್ಬೇಕು ಅಂತ ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಇತ್ತು. ಅದಕ್ಕಾಗಿ ತಾಯಿಗೆ ಏನು ಹೇಳದೆ ಪ್ರತಿದಿನ ನನ್ನ ಫೈಲನ್ನು ಕೈಯಲ್ಲಿ ಹಿಡಿದು ಕಂಪನಿಗೆ ಹೋಗಿ ಅದೃಷ್ಟ ಪರೀಕ್ಷಿಸುತ್ತಿದ್ದೆ. ಅಂದ್ರೆ ಇಂಟರ್ವ್ಯೂ ಅಟೆಂಡ್ ಆಗ್ತಿದ್ದೆ. ಅಲ್ಲಿ ನನ್ನಂತೆ ಅನೇಕ ಜನರು ತಮ್ಮ ಫೈಲ್ ಹಿಡಿದು ಸಾಲಿನಲ್ಲಿ ಕುಳಿತಿದ್ದರು. ಆ ಜನರಲ್ಲಿ ಕೆಲವರಿಗಷ್ಟೇ ಅದೃಷ್ಟ ಒಲಿದು ಅವರು ಹರ್ಷದಿಂದ ಮನೆಗೆ ಹಿಂತಿರುಗುತ್ತಿದ್ದರು. ಉಳಿದವರು ತಮ್ಮ ಫೈಲ್ಗಳನ್ನು ತೋಳಿನ ಕೆಳಗೆ ಇಟ್ಟು ಬೇರೆಡೆ ಪ್ರಯತ್ನಿಸಲು ಹೊರಟು ಬಿಡುತ್ತಿದ್ದರು. ಇದು ಪ್ರತಿದಿನದ ನಿಯಮವಾಗಿ ಬಿಟ್ಟಿತ್ತು. ಫೈಲ್ ಹಿಡಿದು ಗಂಟೆಗಟ್ಟಲೆ ಕಂಪನಿಗಳಲ್ಲಿ ನಿಂತು ನಮ್ಮ ಸರದಿಗಾಗಿ ಕಾಯೋದು, ನಂತರ ಮತ್ತೊಬ್ಬರಿಗೆ ಅವಕಾಶ ಸಿಕ್ಕಾಗ ನಾವು ದುಃಖದ ಮುಖವಿಟ್ಟು ಮನೆಗೆ ಹಿಂತಿರುಗೋದು, ನಮ್ಮ ಅದೃಷ್ಟವನ್ನು ಶಪಿಸೋದು. ಇದು ನನ್ನೊಂದಿಗಷ್ಟೇ ಅಲ್ಲ, ಅನೇಕರ ಜೀವನದಲ್ಲಿ ನಡೆಯುತ್ತಿದ್ದ ನಿತ್ಯದ ಕಥೆಯಾಗಿತ್ತು. ನಾನು ನನ್ನ ಅದೃಷ್ಟವನ್ನು ಕಾಯುತ್ತಾ ಯಾವಾಗ ನನಗೂ ಕೆಲಸ ಸಿಗಬಹುದು ಅಂದುಕೊಳ್ಳುತ್ತಿದ್ದೆ. ನನಗೆ ಕೆಲಸ ಸಿಕ್ಕರೆ ತಾಯಿಯನ್ನು ಕಾವ್ಯಾಳ ಮನೆಗೆ ಸಂಬಂಧಕ್ಕಾಗಿ ಕಳುಹಿಸಬಹುದು ಎಂದು ಭಾವಿಸುತ್ತಿದ್ದೆ. ನಮ್ಮ ಮನೆಯ ನಂತರ ಎರಡು ಮನೆ ಬಿಟ್ಟು ಕಾವ್ಯಾಳ ಮನೆಯ ಹತ್ತಿರ ನಮ್ಮ ಊರಿನೊಬ್ಬ ಪರಿಚಿತ ಹುಡುಗನ ಮನೆಯಿತ್ತು. ಆತನ ಜೊತೆ ಹೆಚ್ಚಿನ ಸ್ನೇಹ ಇರಲಿಲ್ಲ. ಆದರೆ ಊರಿನ ಪರಿಚಯ ಮತ್ತು ಕೆಲವೊಮ್ಮೆ ಕ್ರಿಕೆಟ್ ತಂಡದಲ್ಲಿ ಒಂದಾಗಿ ಆಡಿದ ಕಾರಣದಿಂದ ಚೆನ್ನಾಗಿ ಪರಿಚಿತನಾಗಿದ್ದ. ಆತನು ಸುಂದರ ಮುಖವನ್ನು ಹೊಂದಿದ್ದ, ಕೂದಲನ್ನು ಬಣ್ಣ ಹಚ್ಚಿಕೊಂಡಿದ್ದ. ಓದು ಮುಗಿಸಿಕೊಂಡು ಇವನೂ ಕೂಡ ಕೆಲಸ ಹುಡುಕ್ತಿದ್ದ. ನಾನು ಗಮನಿಸಿದಂತೆ ಅವನು ಕಾವ್ಯಾಳನ್ನು ನಾನು ನೋಡುವ ರೀತಿಯಲ್ಲೇ ನೋಡುತ್ತಿದ್ದ. ಬಹುಶಃ ಇದು ನನ್ನ ಅನುಮಾನವಾಗಿರಬಹುದು. ಯಾಕಂದ್ರೆ ಹುಡುಗರು ಹೋಗುವ ಬರುವ ಪ್ರತಿಯೊಬ್ಬ ಹುಡುಗಿಯನ್ನು ನೋಡುವುದು ಸಹಜವೇ. ಆದರೆ ಒಂದು ದಿನ ಕಾವ್ಯ ಹಾದು ಹೋದಾಗ ಅವನು ನೋಡುತ್ತಿದ್ದ ಮತ್ತು ಕಾವ್ಯಾಳು ಅವನ ಕಡೆಗೆ ನೋಡಿ ನಗುತ್ತಿದ್ದಳು. ಮೊದಲಿಗೆ ಇದನ್ನು ಕಂಡು ಕಾಣದಂತೆ ಮಾಡಿದೆ. ಆದರೆ ನಂತರ ವಿಶೇಷವಾಗಿ ಗಮನಿಸಿದಾಗ ಇಬ್ಬರ ಕಣ್ಣಲ್ಲಿ ಕಣ್ಣು ಸೇರಿದ ಕೂಡಲೇ ನಗುಮುಖಗಳಲ್ಲಿ ತೋರಿ ಬರ್ತಿತ್ತು. ಇದು ನನಗೆ ತುಂಬಾ ನೋವಾಗಿತ್ತು. ಆದರೆ ನನ್ನಿಂದ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಅಲ್ಲಿ ನನಗೆ ಸಂಬಂಧವೇ ಇರಲಿಲ್ಲ. ಮನೆಗೆ ಬಂದು ಯೋಚನೆಯಲ್ಲಿ ಮುಳುಗಿ ಹೇಗೆ ಕಾವ್ಯಾಳಿಗೆ ನನ್ನ ಪರಿಸ್ಥಿತಿ ತಿಳಿಸಬೇಕು ಮತ್ತು ಈ ಹುಡುಗನಿಂದ ಹೇಗೆ ದೂರ ಮಾಡಿಸಬೇಕು ಅಂತ ಆಲೋಚಿಸುತ್ತಿದ್ದೆ. ಒಂದು ಕಡೆ ಕೆಲಸದ ಕಷ್ಟ, ಮತ್ತೊಂದು ಕಡೆ ನಾನು ಪ್ರೀತಿಸುವವಳು ನನ್ನಿಂದ ದೂರವಾಗುತ್ತಿರುವ ನೋವು, ಇವೆರಡೂ ನನಗೆ ತೊಂದರೆ ಹೆಚ್ಚಿಸುತ್ತಲೇ ಇದ್ದವು. ನಾನೇನ್ ಮಾಡಬೇಕು ಅಂತ ದಿನ ರಾತ್ರಿ ಯೋಚಿಸುತ್ತಲೇ ಕಂಗಾಲಾಗಿದ್ದೆ. ನನ್ನ ನೋವನ್ನು ನಾನು ಯಾರಲ್ಲಿಯೂ ಹೇಳಲು ಸಾಧ್ಯ ಇರಲಿಲ್ಲ. ಒಂದು ಕಡೆ ನಾನು ನನ್ನ ಮನಸ್ಸಿನ ಪ್ರೀತಿಯನ್ನು ಕಾವ್ಯಾಳಿಗೆ ವ್ಯಕ್ತಪಡಿಸಿರಲಿಲ್ಲ. ಇದು ಒನ್ ಸೈಡ್ ಲವ್ ಆಗಿತ್ತು. ಅವಳದ್ದೇನೂ ತಪ್ಪಿರಲಿಲ್ಲ. ನಾನು ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ಊಟ ತಿಂಡಿ ಮಾಡ್ತಿರ್ಲಿಲ್ಲ. ಹೀಗೆ ದಿನಗಳು ಒಂದೊಂದಾಗಿ ಮುಂದೆ ಹೋಗ್ತಿದ್ದವು. ನನ್ನ ಈ ಬದಲಾವಣೆಯನ್ನು ನನ್ನ ಮನೆಯವರು ಮತ್ತು ಅಮ್ಮ ಗಮನಿಸಿದರು. ನನ್ನ ಈ ಸ್ಥಿತಿಯನ್ನು ನೋಡಿ ಮನೆಯವರು ಚಿಂತಿಸತೊಡಗಿದರು. ಅವರು ನನಗೆ, ಏನಪ್ಪ, ಏನ್ ವಿಷಯ, ಯಾಕೆ ಇಷ್ಟು ಬೇಸರದಲ್ಲಿದ್ಯಾ ಅಂತ ಕೇಳ್ತಿದ್ರು. ಆದ್ರೆ ನಾನು ಪ್ರತಿ ಸಾರಿ ಮಾತು ತಪ್ಪಿಸಿ ಕೆಲಸ ಸಿಗ್ತಿಲ್ಲ ಎಂದು ಹೇಳಿ ನಿಶಬ್ದನಾಗುತ್ತಿದ್ದೆ. ಆದರೆ ಕಷ್ಟ ಅಷ್ಟರಲ್ಲಿ ಮುಗಿಯಲಿಲ್ಲ. ಇತ್ತ ಕಡೆ ಕೆಲಸನೂ ಸಿಗುತ್ತಿರಲಿಲ್ಲ. ನನ್ನ ಪ್ರೀತಿಯು ನನಗೆ ಕೈಗೆ ಸಿಗುವ ಅಂದಾಜಿರಲಿಲ್ಲ. ಇನ್ನು ನಾನು ಮುಚ್ಚಿಟ್ಟು ಏನು ಪ್ರಯೋಜನವಿಲ್ಲ. ಮುಚ್ಚಿಟ್ಟರೆ ನನಗೆ ನಷ್ಟ. ನಾನು ಕಾವ್ಯಾಳನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಮನೆಯವರಿಗೆ ಹೇಳುತ್ತೇನೆ ಅಂತ ತೀರ್ಮಾನಿಸಿದೆ. ಅತ್ತಿಗೆಯರನ್ನು ಕರೆದು ನಾನು ಕಾವ್ಯಾಳನ್ನು ಪ್ರೀತಿಸ್ತೇನೆ, ಆದರೆ ಕೆಲಸ ಸಿಗದ ಕಾರಣ ಅವಳಿಗೆ ಇನ್ನೂ ಹೇಳಲಾಗಿಲ್ಲ ಅಂತ ತಿಳಿಸಿದೆ. ಅತ್ತಿಗೆ ನನ್ನ ಮಾತು ಅರ್ಥ ಮಾಡಿಕೊಂಡರು.
ನನಗೆ ಧೈರ್ಯ ತುಂಬಿದರು. ವೀರ, ಚಿಂತೆ ಮಾಡಬೇಡ. ನಿನ್ಗೆ ಕೆಲಸ ಸಿಕ್ಕ ತಕ್ಷಣ ಮೊದಲ ಕೆಲಸನೇ ನಿನ್ನ ಸಂಬಂಧವನ್ನು ಕೇಳಲು ಹೋಗೋದು. ನಾನು ಸ್ವತಃ ಅವಳ ಅಮ್ಮನ ಜೊತೆ ಮಾತನಾಡುತ್ತೇನೆ ಎಂದರು. ಅವರ ಮಾತುಗಳಿಂದ ನನಗೆ ಸ್ವಲ್ಪ ಸಮಾಧಾನವಾಯಿತು. ಹೀಗಾಗಿ ಇನ್ನೂ ಹೆಚ್ಚಿನ ಶ್ರಮದಿಂದ ಕೆಲಸ ಹುಡುಕಲು ಶುರು ಮಾಡಿದೆ. ಎಲ್ಲಿ ಅವಕಾಶ ಕಾಣಿಸಿದ್ರೂ ಫೈಲ್ ಹಿಡಿದು ಓಡ್ತಿದ್ದೆ. ಕೊನೆಗೆ ಕಷ್ಟಪಟ್ಟು ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ತು.
ನಾನು ಕನಸು ಕಂಡಂತೆ ನನಗೆ ಯಾವ ರೀತಿಯ ಕೆಲಸ ಬೇಕು ಅದರಂತೆ ಕೆಲಸ ನನಗೆ ಸಿಕ್ತು. ಆ ದಿನ ಎಲ್ಲಿಲ್ಲದ ಸಂತೋಷವಾಯಿತು. ಮನೆಗೆ ಬರುವಾಗ ನಾನು ಸಿಹಿ ತಿಂಡಿಯೊಂದಿಗೆ ನಗುತ್ತಾ ಮನೆಗೆ ಬಂದು ಎಲ್ಲರಿಗೂ ಹಂಚಿದೆ. ಮನೆಯವರೆಲ್ಲ ತುಂಬ ಸಂತೋಷಪಟ್ಟರು. ನಾನು ಮನೆ ಮೇಲ್ಛಾವಣಿಗೆ ಹೋಗಿ ತೆರೆದ ಆಕಾಶವನ್ನು ನೋಡಿದೆ. ಇದನ್ನು ಎಲ್ರಿಗೂ ಹೇಳಿಬಿಡಬೇಕು ಎಂದು ಮನಸ್ಸಾಯಿತು. ನನಗೆ ತುಂಬ ಸಂತೋಷವಾಗಿತ್ತು. ಆ ಸಂತೋಷವನ್ನು ಕಾವ್ಯಾಳಿಗೂ ಹಂಚಿಕೊಳ್ಳಬೇಕು ಅನ್ನಿಸ್ತು. ಸಂಜೆ ಅತ್ತಿಗೆಯಲ್ಲಿ, ಬನ್ನಿ ಕಾವ್ಯಾಳ ಮನೆಗೆ ಹೋಗೋಣ, ಅವಳ ಅಮ್ಮನೊಂದಿಗೆ ಮಾತನಾಡಬೇಕು ಅಂತ ಹೇಳಿದೆ. ಮೊದಲಿಗೆ ಅವರು ನಿರಾಕರಿಸಿದ್ರು. ಅವರು ಸಮಾಧಾನದಿಂದ ನನ್ನ ಅಮ್ಮನ ಜೊತೆ ಹೇಳಿ ಅವರನ್ನು ಒಪ್ಪಿಸಿದರು. ನನ್ನ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಪುನಃ ಹಲವು ಕನಸುಗಳನ್ನು ಕಾಣುತ್ತಾ ಮೇಲ್ಛಾವಣಿಯಲ್ಲಿ ನಿಂತು ಹೊರಗಡೆ ನೋಡುತ್ತಿದ್ದೆ. ಅಷ್ಟರಲ್ಲಿ ನನ್ನ ಕಣ್ಣಿಗೆ ಕಾವ್ಯಾಳನ್ನು ಸದಾ ನೋಡುತ್ತಿದ್ದ ಆ ಹುಡುಗ ಬಿದ್ದ. ಅವನು ಎದುರು ಮನೆಯ ಮೇಲ್ಛಾವಣಿಯಲ್ಲಿ ನಿಂತಿದ್ದ. ಕೆಳಗಿರುವ ಬೀದಿಯಲ್ಲಿ ಕಾವ್ಯಾಳೊಂದಿಗೆ ಕಣ್ಣಿನಿಂದಲೇ ಮಾತಾಡ್ತಿದ್ದ. ಅದನ್ನು ನೋಡಿದಾಗ ನನ್ನ ದೇಹದ ರಕ್ತ ಕುದಿಯಲು ಪ್ರಾರಂಭವಾಯಿತು. ನಾನು ಗಟ್ಟಿಯಾಗಿ ನನ್ನ ಕೈಯ ಮುಷ್ಟಿಯನ್ನು ಹಿಡಿದುಕೊಂಡೆ. ಕಾವ್ಯ ನಾನು ನೋಡುತ್ತಿದ್ದಂತೆ ಒಳಗೆ ಹೋಗಿಬಿಟ್ಟಳು. ನಾನು ಆ ಹುಡುಗನ ಕಡೆ ಕೋಪದಲ್ಲಿ ದುರ್ಗುಟ್ಟಿ ನೋಡ್ತಿದ್ದೆ. ಮನಸ್ಸಿನಲ್ಲಿ ಕಾವ್ಯ ನನ್ನವಳು, ನೀನ್ಯಾಕೆ ಅವಳನ್ನು ನೋಡ್ತಿದ್ಯಾ, ಅವಳ ಜೊತೆ ನಗ್ತಿದ್ಯಾ, ನಿನ್ನನ್ನು ನಾನು ಸಾಯಿಸಿ ಬಿಡುತ್ತೇನೆ ಅಂತ ಅಂದುಕೊಳ್ಳುತ್ತಿದ್ದೆ. ನನಗೆ ಅದನ್ನು ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಮನಸ್ಸಿನಲ್ಲಿರುವ ತಳಮಳವನ್ನು ಯಾರಿಗೂ ಹೇಳಲಾರದ ಸ್ಥಿತಿ. ಕೆಳಗೆ ಹೋಗಿ ಊಟ ಮಾಡಲು ಮನಸ್ಸಿಲ್ಲದಿದ್ರೂ ಕೋಪದಿಂದ ಊಟ ಮಾಡಿದೆ. ಮತ್ತೆಲ್ಲವನ್ನು ಅತ್ತಿಗೆಯಲ್ಲಿ ಹೇಳಿಬಿಟ್ಟೆ. ನಂತರ ತಾಯಿಗೂ ಹೇಳಿದೆ. ಆಗ ನನ್ನ ಅತ್ತಿಗೆ, ವೀರ್, ನೀನು ಆ ಹುಡುಗ ಅವಳನ್ನು ನೋಡ್ತಿದ್ದ ಅಂತ ನಿನಗೆ ಗೊತ್ತಿರುವಂತೆ ತೋರಿಸಿಕೊಳ್ಬೇಡ, ಅದನ್ನು ನೀನು ನಿರ್ಲಕ್ಷಿಸು. ಒಂದು ವೇಳೆ ನೀನವರನ್ನು ಗಮನಿಸಿದ್ಯಾ ಅಂತ ಆತನಿಗೆ ಗೊತ್ತಾದ್ರೆ ಅವನೇ ನಾನು ಕಾವ್ಯಾಳ ಹೀರೋ ಅಂತ ಅಂದುಕೊಂಡು ಜಂಬ ಕೊಚ್ಚಿಕೊಳ್ಬೋದು. ನೀನೇ ಅವರ ಪ್ರೀತಿಯನ್ನು ಮನೆಯವರಿಗೆ ತಿಳಿಸಿದಂತಾಗ್ಬೋದು. ಆ ಹುಡುಗನನ್ನು ನಿರ್ಲಕ್ಷಿಸು.
ನಾವು ಕ್ರಮ ಪ್ರಕಾರವಾಗಿ ಹುಡುಗಿ ಕೇಳಲು ಹೋಗೋಣ. ಅದಕ್ಕೆ ಅದರದ್ದೇ ಆದ ಗೌರವ ತನ್ನಿಂತಾನೇ ಸಿಗುತ್ತೆ, ನಿನ್ನ ಘನತೆಯು ಹೆಚ್ಚಾಗುತ್ತೆ ಅಂತ ಹೇಳಿದರು. ಆಗ ನಾನು ಒಪ್ಪಿಕೊಂಡೆ. ಆದರೆ ಒಳಗಿಂದ ಒಂದು ಭಯ, ಎಲ್ಲಿ ಆ ಹುಡುಗ ಏನಾದರೂ ತಂತ್ರ ಮಾಡಿಬಿಟ್ರೆ. ಅತ್ತಿಗೆ ಆ ರಾತ್ರಿ ತಾಯಿಯ ಜೊತೆ ಎಲ್ಲಾನು ಮಾತಾಡಿದ್ರು. ಆಗ ಅವರು ಈಗಷ್ಟೇ ಅವನಿಗೆ ಒಂದು ಕೆಲಸ ಸಿಕ್ಕಿದೆ, ಅದರಲ್ಲಿ ಸ್ವಲ್ಪ ಅನುಭವವನ್ನು ಪಡೆದುಕೊಳ್ಳಲಿ ಅಂತ ಹೇಳ್ತಿದ್ರು. ಆಗ ಅತ್ತಿಗೆ ಅವನಿಗೆ ಅವನದ್ದೇ ಆದ ಜವಾಬ್ದಾರಿಗಳು ತನ್ನಿಂತಾನೇ ಬರುತ್ತೆ, ಈಗ ಕೆಲಸ ಸಿಕ್ಕಿದೆ ಅಲ್ವಾ, ನೀವು ಬೇಡ ಅಂತ ನಿರಾಕರಿಸಬೇಡಿ, ಅವನವಳನ್ನು ಮದುವೆ ಆಗ್ಬೇಕು ಅಂತ ಅಂದುಕೊಂಡಿದ್ದಾನೆ. ಒಂದು ವೇಳೆ ನಾವು ಬೇಡ ಅಂತ ನಿರಾಕರಿಸಿದ್ರೆ ಅವನು ಕೆಲಸದ ಕಡೆ ಕೂಡ ಶ್ರದ್ಧೆ ಕೊಡಲು ಸಾಧ್ಯ ಇಲ್ಲ. ಈಗ ನಾವು ಒಪ್ಪಿಕೊಂಡ್ರೆ ಅವನಿಗೆ ಮದುವೆ ಆಗ್ಬೇಕು, ಇನ್ನು ನನಗೆ ತುಂಬಾ ಜವಾಬ್ದಾರಿಗಳಿವೆ ಎಂದು ಹಣವನ್ನು ಉಳಿತಾಯ ಮಾಡಬೇಕು ಎಂಬ ಜವಾಬ್ದಾರಿ ಕೂಡ ಬರುತ್ತೆ ಅಂತ ಹೇಳಿದರು. ಆಗ ಅಮ್ಮ ಅತ್ತಿಗೆಯ ಮಾತಿಗೆ ಒಪ್ಪಿಕೊಂಡರು. ನನಗೂ ಸಂತೋಷವಾಯಿತು. ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ಭಯ. ಯಾಕಂದ್ರೆ ನಮ್ಮ ಮನೆಯವರು ಒಪ್ಪಿಕೊಂಡರೆ ಸಾಲದು, ಅವರ ಮನೆಯವರು ಒಪ್ಪಿಕೊಳ್ಬೇಕಾಗಿತ್ತು. ದೇವ್ರೆ, ಕಾವ್ಯಾಳ ತಾಯಿ ಒಪ್ಪಿಕೊಳ್ಳಲಿ, ಯಾವುದೇ ಅಡಚಣೆ ಬರಬಾರ್ದು ಅಂತ ನಾನು ಪ್ರಾರ್ಥಿಸ್ತಿದ್ದೆ. ಅತ್ತಿಗೆ ಮತ್ತು ಅಮ್ಮ ಕಾವ್ಯಾಳ ಮನೆಗೆ ಹೋಗಿ ನಾವು ಮಾತನಾಡಿಕೊಂಡು ಬರುತ್ತೇವೆ ಅಂತ ಹೋಗಿದ್ದರು. ಹೋದವರು ಬರುವುದು ಕಾಣುತ್ತಿರಲಿಲ್ಲ. 3-4 ಗಂಟೆಗಳ ನಂತರ ಬೇಸರದ ಮುಖದಲ್ಲಿ ಬಂದು ಮನೆಗೆ ಸೇರಿಕೊಂಡರು. ಆದ್ರೆ ನನ್ನ ಕಡೆ ನೋಡಲಿಲ್ಲ, ನನ್ನಲ್ಲಿ ಏನೂ ಮಾತನಾಡಲಿಲ್ಲ. ನೇರವಾಗಿ ಒಳಗೆ ಮೌನವಾಗಿ ಹೋದರು. ನನಗೆ ಕುತೂಹಲ ಹೆಚ್ಚಾಗಿತ್ತು, ಒಂದು ಕಡೆ ಭಯನೂ ಆಗುತ್ತಿತ್ತು. ನಾನು ಅತ್ತಿಗೆ ಅತ್ತಿಗೆ ಎಂದು ಕರೆದುಕೊಂಡು ಅತ್ತಿಗೆ ಹಿಂದೆ ಹೋದೆ. ಆಗ ಏನ್ ವೀರ ಎಂದು ಹೇಳಿದರು. ಅತ್ತಿಗೆ, ನೀವು ಹೋದ್ರಲ್ವಾ, ಏನಾಯ್ತು, ಅವಳ ಅಪ್ಪ ಅಮ್ಮ ಏನು ಹೇಳಿದ್ರು ಅಂತ ಕೇಳಿದೆ. ಆಗ ಅವರು ಏನೂ ಮಾತನಾಡದೆ ತಲೆ ತಗ್ಗಿಸಿದರು. ನನ್ನ ಕನಸುಗಳು ನುಚ್ಚು ನೂರಾಯ್ತು ಅಂತ ನಾನು ಬೇಸರದ ಮುಖವನ್ನು ಹೊತ್ತು ಮೌನವಾದೆ. ಆಗ ಅತ್ತಿಗೆ, ಕಂಗ್ರ್ಯಾಚುಲೇಷನ್ಸ್ ವೀರ್, ಅವರು ಒಪ್ಪಿಕೊಂಡಿದ್ದಾರೆ ಅಂತ ಹೇಳಿದರು. ಆ ಕ್ಷಣ ನನ್ನ ಸಂತೋಷಕ್ಕೆ ಮಿತಿ ಇರಲಿಲ್ಲ. ನಾನು ಗಾಳಿಯಲ್ಲಿ ಹಾರಾಡುತ್ತಿದ್ದಂತೆ ಭಾಸವಾಯಿತು. ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿತು. ನನ್ನ ಪ್ರೀತಿ, ನನ್ನ ಆಯ್ಕೆ, ನನ್ನ ಕನಸು ನನಸಾಗಲಿದ್ದವು. ಮನೆಯವರು ಶುಭಾಶಯ ಹೇಳಿದರು. ನನ್ನನ್ನು ಹಾಸ್ಯ ಮಾಡಿ ಚುಡಾಯಿಸಿದರು. ಹರ್ಷ ದ್ವಿಗುಣವಾಯಿತು. ಆದರೆ ಮನದೊಳಗೆ ಒಂದು ಪ್ರಶ್ನೆ, ಕಾವ್ಯಾಳಿಗೇನಾದರೂ ವಿರೋಧವಿರಬಹುದೇ ಎಂದು ಅತ್ತಿಗೆಯನ್ನು ನಿಶಬ್ದವಾಗಿ ಕೇಳಿದೆ. ಆಗ ಅತ್ತಿಗೆ, ಅವಳು ಒಳಗೆ ಇನ್ನೊಂದು ಕೊಠಡಿಗೆ ಹೋಗಿದ್ದಳು, ಚಹಾ ಮಾಡಿ ತಂದ್ಲು ಅವರು ನಗುತ್ತಾ ಹೇಳಿದರು. ಅದು ಅಲ್ಲದೆ ಅತ್ತೆ ಮತ್ತು ಅವಳ ಅಮ್ಮನ ಜೊತೆ ಮಾತುಕತೆ ಆಗಿತ್ತು. ಅವರು ಸರಿ ಅಂತ ಅವಳಲ್ಲಿ ಒಪ್ಪಿಗೆಯನ್ನು ಕೇಳಿದರು ಅಂತ ಅನ್ನಿಸುತ್ತೆ ಎಂದು ಹೇಳಿದರು. ಈ ಮಾತು ಕೇಳಿ ಮನಸ್ಸಿಗೆ ನೆಮ್ಮದಿ ಬಂತು. ನನಗೆ ಅನಿಸಿದ್ದು, ನಾನು ಬೇಟೆಯಾಡಿ ಗೆದ್ದ ಬಲಿಷ್ಠ ಬೇಟೆಗಾರ, ಆ ಹುಡುಗ ಈಗ ನನಗೆ ಬಡವನೆಂಬ ಭಾವನೆ. ಮನೆಯೆಲ್ಲೆಡೆ ಹರ್ಷದ ವಾತಾವರಣ. ಯಾರು ಯಾವಾಗ ಮದುವೆ ಹೇಗೆ ಮಾಡೋದು ಅಂತ ಮಾತನಾಡುತ್ತಿದ್ದರು. ಜೊತೆಗೆ ನನ್ನನ್ನು ಚುಡಾಯಿಸುತ್ತಿದ್ದರು. ಮರುದಿನ ಬೆಳಗ್ಗೆ ಕಚೇರಿಗೆ ಹೋಗಲು ತಯಾರಾಗಿ ಹೊರಟೆ. ಹೋಗುವ ಮೊದಲು ಕಾವ್ಯ ಅವಳ ಮನೆಯಿಂದ ನನ್ನನ್ನು ನೋಡಬಹುದು ಎಂಬ ಕುತೂಹಲದ ನಿರೀಕ್ಷೆಯಲ್ಲಿದ್ದೆ. ಆಗ ನಾನು ಅವಳ ಮನೆ ಕಡೆ ನೋಡಿದೆ. ಬಹುಶಃ ಅಲ್ಲಿ ಅವಳನ್ನು ನೋಡಬಹುದೇನೋ ಎಂದು ಆಶಿಸಿದ್ದೆ. ಆದರೆ ಕಾವ್ಯ ಎಲ್ಲಿಯೂ ಕಾಣಿಸಲಿಲ್ಲ. ದಿನಗಳು ಹೀಗೆ ಸಾಗುತ್ತಿದ್ದವು. ಒಂದು ದಿನ ಇನ್ನವಳ ತಾಯಿಯ ಬಳಿ ಮದುವೆಯ ದಿನಾಂಕ ಕೇಳಿ ಬಿಡೋಣ, ಮನೆಯಲ್ಲೆಲ್ಲ ನಿರ್ಧಾರವಾಯಿತು. ಇನ್ನು ಮದುವೆ ಬಗ್ಗೆ ಮಾತನಾಡದಿದ್ದರೆ ನಮಗೆ ತೊಂದರೆ ಆಗಬಹುದು ಅಂತ ನನಗನ್ನಿಸ್ತು.
ಆ ಸಂಜೆ ಅಮ್ಮ ಮತ್ತು ಇಬ್ಬರು ಅತ್ತಿಗೆಯಂದಿರು ಕಾವ್ಯಾಳ ತಾಯಿಯ ಬಳಿಗೆ ದಿನಾಂಕ ನಿಗದಿಪಡಿಸಲು ಸಂಜೆ ಬರುತ್ತೇವೆ ಅಂತ ಅತ್ತಿಗೆ ಕಾವ್ಯಾಳ ತಾಯಿಗೆ ತಿಳಿಸಿದ್ರು. ಅವರಿಗೆ ಯಾವುದೇ ವಿರೋಧ ಇರಲಿಲ್ಲ. ಮನೆಯಲ್ಲೆಲ್ಲ ಸಂತೋಷದ ವಾತಾವರಣವಾಗಿತ್ತು. ಸಂಜೆಯಾದ್ಮೇಲೆ ಅಮ್ಮ ಮತ್ತು ಇಬ್ಬರು ಅತ್ತಿಗೆಯಂದಿರು ಕಾವ್ಯಾಳ ಮನೆಗೆ ಹೊರಟರು. ನಾನು ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದೆ, ಯಾವ ದಿನಾಂಕ ನಿಗದಿ ಮಾಡಿಕೊಂಡು ಬರುತ್ತಾರೆ ಎಂದು. ನಂತರ ನಾನು ಮದುವೆಗೆ ಬೇಕಾದ ಎಲ್ಲ ತಯಾರಿಗಳು ಶುರು ಮಾಡಬೇಕಿತ್ತು. ಅದು ಅಲ್ಲದೆ ನನಗೂ ಆತುರ, ಹೃತ್ಪೂರ್ವಕ ನಿರೀಕ್ಷೆ. 3 ಗಂಟೆಗಳ ನಂತರ ಅಮ್ಮ ಮತ್ತು ಅತ್ತಿಗೆಯಂದಿರು ಹಿಂದಿರುಗಿದರು. ಎಲ್ಲರೂ ಅವರ ಸುತ್ತ ಸೇರಿದೆವು. ಇನ್ನು 2 ತಿಂಗಳಲ್ಲಿ ಮದುವೆ ನಡೆಯುತ್ತದೆ ಎಂದು ಸಿಹಿ ಸುದ್ದಿಯನ್ನು ಎಲ್ಲರಲ್ಲಿಯೂ ಹೇಳಿ ಸಿಹಿಯನ್ನು ಹಂಚಿದರು. ದಿನಾಂಕ ಸ್ಪಷ್ಟವಾಗಿ ಅಲ್ಲಿ ಹೇಳಿರಲಿಲ್ಲ. ಆದರೆ 2 ತಿಂಗಳಲ್ಲಿ ನನ್ನ ಕಾವ್ಯ ನನ್ನವಳಾಗುತ್ತಾಳೆ ಎಂಬ ವಿಷಯ ನನ್ನನ್ನು ತುಂಬಾ ಸಂತೋಷಗೊಳಿಸಿತು. ಆ ದಿನ ಪೂರ್ತಿ ನಾನು ತುಂಬಾ ಸಂತೋಷದಲ್ಲಿದ್ದೆ. ಮನೆಯಲ್ಲೂ ಹಬ್ಬದ ಸಡಗರ. ಎಲ್ಲರೂ ಶಾಪಿಂಗ್ ಲಿಸ್ಟ್ ತಯಾರಿಸುತ್ತಿದ್ದರು. ಬಟ್ಟೆಗಳ ಬಗ್ಗೆ ಮಾತಾಡುತ್ತಿದ್ದರು. ತಯಾರಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ನಿರ್ಧಾರವಾಯಿತು. ನಾಳೆಯಿಂದ ಶಾಪಿಂಗ್ ಪ್ರಾರಂಭಿಸಬೇಕು. ನಾನು ನನ್ನ ಕಂಪನಿ ಕೆಲಸದಲ್ಲಿ ತುಂಬ ಆಕ್ಟಿವ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದೆ. ಯಾಕಂದ್ರೆ ನನ್ನಿಂದ ನನ್ನ ಆಫೀಸ್ನ ಬಾಸ್ ತುಂಬ ಸಂತೋಷಗೊಳ್ಳಬೇಕು, ನನ್ನ ಹೆಸರು ಇನ್ನೂ ಎತ್ತರಕ್ಕೆ ಬೆಳೆಯಬೇಕು ಎಂದು ನಾನು ಬಯಸ್ತಿದ್ದೆ. ಅಲ್ಲದೆ ಮದುವೆಯ ತನಕ ಬಾಸ್ನ ಮನಸ್ಸು ಗೆಲ್ಲಲು ನನ್ನ ಕೆಲಸದ ಮೂಲಕ ಹೆಸರು ಮಾಡಿಕೊಳ್ಳಲು ಹೆಚ್ಚು ಶ್ರಮಿಸುತ್ತಿದ್ದೆ. ಆದರೆ ಮೊದಲೆಲ್ಲ ಕಾಣಿಸುತ್ತಿದ್ದ ಕಾವ್ಯ ಯಾವಾಗ ನನ್ನ ಮನೆಯವರು ಹೋಗಿ ಹೆಣ್ಣನ್ನು ಕೇಳಿದ್ರೋ ಆ ದಿನದಿಂದ ಕಾವ್ಯ ಎಲ್ಲಿಯೂ ಕಾಣಿಸ್ಲಿಲ್ಲ. ನನ್ನ ಹೃದಯದಲ್ಲಿ ಅವಳನ್ನು ನೋಡಬೇಕೆಂಬ ಬಯಕೆ ಉಳಿದೇ ಬಿಟ್ಟಿತು. ಆದರೂ ನೆಮ್ಮದಿ, ಯಾಕಂದ್ರೆ ಈಗ ಅವಳ ಹೆಸರು ನನ್ನೊಂದಿಗೆ ಜೋಡಿಸಲಾಗಿದೆ. ಮನೆಯವರು ಮನೆಯ ಅಲಂಕಾರ ಮತ್ತು ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದರು. ನಾನು ಕೂಡ ಪ್ರತಿಯೊಂದರ ಮೇಲೂ ಗಮನ ಹರಿಸಿದ್ದೆ. ದಿನಗಳು ವೇಗವಾಗಿ ಸಾಗುತ್ತಿದ್ದವು. ಮನೆಯೊಳಗೆ ಒಂದು ಹೊಸ ಶಕ್ತಿ ತುಂಬಿಕೊಂಡಿತ್ತು. ಚಟುವಟಿಕೆ, ರೋನಕ್, ಸಂಭ್ರಮ ಎಲ್ಲೆಡೆ. ಮದುವೆಯ ದಿನ ಹತ್ತಿರವಾಗ್ತಿತ್ತು. ನನಗೆ ಶೇರ್ವಾನಿ ಆಯ್ಕೆ ಮಾಡಲಾಯಿತು. ನನ್ನನ್ನೇ ಕರೆದುಕೊಂಡು ಹೋಗಿ ಖರೀದಿಸಲಾಯಿತು. ಚಂದದ ಉಡುಪು, ಮನೆ ಅಲಂಕಾರಕ್ಕೆ ಸಾಮಾನುಗಳನ್ನು ತರಲಾಯಿತು. ಎಲ್ಲರ ಮುಖದಲ್ಲಿ ಹೊಳಪು, ನಗು, ಕೆಲಸ, ಸಂಭ್ರಮದ ದಿನಗಳು. ಅತ್ತಿಗೆಯಂದಿರು ಮತ್ತು ಅಕ್ಕಂದಿರು ಢೋಲಕ್ ಆರಂಭಿಸಿದ್ದರು. ಮಧ್ಯಾಹ್ನ ಶಾಪಿಂಗ್, ರಾತ್ರಿ ಕೆಲಸ ಮುಗಿಸಿ ಢೋಲಕಿಯಲ್ಲಿ ಹಾಡು. ನನ್ನನ್ನು ಮಧ್ಯದಲ್ಲಿ ಕುಳ್ಳಿರಿಸಿ ಹಾಡು, ಹಾಸ್ಯ, ಟೀಕೆ. ನಾನು ಕೂಡ ಆ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದೆ. ಮೆಹಂದಿ ದಿನ ನನ್ನ ಕೈಗೆ ಮೆಹಂದಿ ಹಚ್ಚಲಾಯಿತು. ಹಾಡು, ಸಂಭ್ರಮ, ಬಣ್ಣಗಳ ನಡುವೆ ಮನೆ ಹಬ್ಬದ ಮೈದಾನವಾಯಿತು. ರಾತ್ರಿ 12 ಆಯಿತು. ಆದರೆ ಯಾರೂ ಬೇಸತ್ತಿರಲಿಲ್ಲ. ನಾನು ಊಟಕ್ಕೆ ಕರೆದರೂ ಯಾರಿಗೂ ಊಟದ ನೆನಪಿರಲಿಲ್ಲ. ಎಲ್ಲರೂ ಹಾಡುತ್ತಾ ಕುಣಿಯುತ್ತಾ ಸಂತೋಷದಿಂದ ಕುಪ್ಪಳಿಸುತ್ತಿದ್ದರು. ಸಹೋದರರು, ಅವರ ಮಕ್ಕಳು ಎಲ್ಲರೂ ಆನಂದಿಸುತ್ತಿದ್ದರು. ಮನೆಯ ಒಂದು ಮೂಲೆಯೂ ಖಾಲಿ ಇರಲಿಲ್ಲ. ನನ್ನ ಮನಸ್ಸು ಮಾತ್ರ ಒಂದು ಕಡೆ, ನಾಳೆ ಅವಳನ್ನು ಮೊದಲ ಬಾರಿಗೆ ವಧುವಾಗಿ ಕಾಣುವ ಕ್ಷಣದ ಕಲ್ಪನೆ. ಹೃದಯದೊಳಗೆ ಲಡ್ಡುಗಳು ಸಿಡಿಯುತ್ತಿದ್ದಂತಿತ್ತು. ಕಣ್ಣು ಮುಂದೆ ಕನಸುಗಳು ಮೆರವಣಿಗೆ ಸಾಗುತ್ತಿತ್ತು. ಸಮಯವೇ ಬೇಗ ಓಡಿದಂತಾಗುತ್ತಿತ್ತು. ಅದೇ ಮೆಹಂದಿಯ ಮನೆಯ ಸದ್ದು, ಹಾಡಿನ ತಾಳ, ಜನರ ಸಂತೋಷ, ನನ್ನ ಹೃದಯದ ತೀವ್ರ ಉತ್ಸಾಹ. ಬೆಳಗ್ಗೆ ನಾನು ವರನಾಗಬೇಕಿತ್ತು. ಅದು ನನ್ನ ಇಷ್ಟದ ಹುಡುಗಿಯನ್ನು ಮದುವೆ ಆಗೋದೆಂಬ ಆನಂದ.
ಎಲ್ಲ ಸಿದ್ಧತೆಗಳು ಮುಗಿದಿದ್ದವು. ಟೆಂಟ್ ಹಾಕಲ್ಪಟ್ಟಿತು. ಮಿಠಾಯಿ ಬಟ್ಟಲುಗಳು ಬಂದಿದ್ದವು. ನಾನು ಹೊರಗೆ ಬಂದು ಕಾವ್ಯಾಳ ಮನೆಯನ್ನು ನೋಡಲು ಯತ್ನಿಸಿದೆ. ಅಲ್ಲಿ ಮೌನವಾಗಿ ಕಾಣಿಸ್ತಿತ್ತು. ಯಾವ ಗದ್ದಲಗಳು ಕಾಣಿಸುತ್ತಿರಲಿಲ್ಲ. ನನಗೆ ಏನಾಗಿರಬಹುದು ಎಂಬ ಯೋಚನೆ ಜಾಸ್ತಿಯಾಗಿತ್ತು. ಯಾಕಂದ್ರೆ ನನ್ನ ಮನೆಯವರು ಅವಳಿಗೆ ಬಟ್ಟೆಗಳನ್ನು ತೆಗೆದುಕೊಂಡು ಹೋದಾಗ ಮನೆಯವರೆಲ್ಲ ತುಂಬಾ ಸಂತೋಷದಲ್ಲಿದ್ದಾರೆ ಎಂದು ನನ್ನ ಅತ್ತಿಗೆಯಂದಿರು ಹೇಳಿದ್ದರು. ಆದರೆ ಅಲ್ಲಿ ಯಾವ ಸಂಭ್ರಮವೂ ಕಾಣಿಸುತ್ತಿರಲಿಲ್ಲ. ಆದರೂ ನಾನು ಅದನ್ನು ತಲೆಗೆ ತೆಗೆದುಕೊಳ್ಳಲಿಲ್ಲ. ನನಗೆ ಮದುವೆಗೆ ಮುಂಚೆನೆ ಕಾವ್ಯ ಜೊತೆ ಮಾತನಾಡಬೇಕು, ನನ್ನ ಭಾವನೆಯನ್ನು ಹೇಳ್ಕೊಳ್ಬೇಕು ಎಂಬ ಆಸೆ ತುಂಬಾ ಇತ್ತು. ಆದರೂ ನನಗೆ ಹೆಂಡತಿಯಾಗಿ ಬರುತ್ತಿದ್ದಾಳಲ್ಲ, ಇಲ್ಲದ ಯೋಚನೆಯನ್ನು ಮಾಡೋದು ಬೇಡ ಅಂತ ಸಮಾಧಾನ ಮಾಡುತ್ತಿದ್ದೆ. ಮಧ್ಯರಾತ್ರಿ 2 ಗಂಟೆ ಕಳೆದಿತ್ತು. ಮನೆಯಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿದು ನೆಂಟರು ನಿರ್ಗಮಿಸುವಾಗ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮಲಗಿಕೊಂಡೆ. ನನಗೆ ತುಂಬಾ ಸುಸ್ತಾಗಿತ್ತು. ನಾಳೆ ಮದುವೆ ಆಗೋದ್ರಿಂದ ಏನು ಯೋಚನೆ ಮಾಡೋದು ಬೇಡ ಅಂತ ಮಲಗಿಕೊಂಡೆ. ನಿದ್ದೆ ಕಣ್ಣಿಗೆ ಆವರಿಸಿತು. ಆದರೆ ಬೆಳಗ್ಗೆ ಬೇಗನೆ ಎಚ್ಚರವಾಯಿತು. 4 ಗಂಟೆಗೆ ಎದ್ದು ನನ್ನನ್ನು ಅರಿಶಿನ ಹಚ್ಚಿ ಸ್ನಾನ ಮಾಡುವಂತೆ ಹೇಳಿದ್ದರು. ನನಗೆ ಅಕ್ಕಂದಿರು ಅತ್ತಿಗೆಯಂದಿರು ಎಲ್ಲ ಅರಿಶಿನವನ್ನು ಹಚ್ಚಿದರು. ಅದನ್ನು 2 ಗಂಟೆ ತನಕ ಹಾಗೇನೆ ಹಚ್ಕೊಂಡು ಕುಳಿತುಕೊಂಡೆ. ನಂತರ ಸ್ನಾನ ಮಾಡಿ ರೆಡಿಯಾದೆ. ನಾನು ಶೇರ್ವಾನಿ ಹಾಕಿಕೊಂಡು ಸಜ್ಜಾಗಿದ್ದೆ. ಅತ್ತಿಗೆ ಕಾವ್ಯಾಳ ಮನೆಗೆ ಹೋದರು. ನಮ್ಮ ಮನೆಯವರು, ತಮ್ಮಂದಿರು, ಚಿಕ್ಕಪ್ಪಂದಿರು ಎಲ್ಲರೂ ಸಿದ್ಧರಾಗಿದ್ದರು. ಉತ್ಸಾಹದ ಅಲೆ, ಎಲ್ಲರೂ ಒಂದಾಗಿ ಕೆಲಸ ಮಾಡ್ತಿದ್ರು. ಅಷ್ಟರಲ್ಲಿ ಅತ್ತಿಗೆ ಕಾವ್ಯಾಳ ಮನೆಯಿಂದ ಹಿಂತಿರುಗಿದರು. ಅವಳ ಮುಖದಲ್ಲಿ ಏನೋ ಆತಂಕ, ಮನೆಯಿಂದ ಹೋಗುವಾಗ ಇದ್ದ ಸಂತೋಷ ಎಲ್ಲವೂ ಕಾಡೆಯಾದಂತೆ ಕಾಣಿಸ್ತಿತ್ತು. ಅಮ್ಮ ಅವರ ಭುಜಗಳನ್ನು ಹಿಡಿದು ಕೇಳಿದರು, ಏನಾಯ್ತು, ಮುಖ ಹೀಗೆ ಯಾಕೆ ಮಾಡಿದ್ಯಾ? ನಾನು ಕೂಡ ಹತ್ತಿರ ಹೋದೆ. ಅತ್ತಿಗೆ ಎಲ್ಲವೂ ಸರಿಯಾಗಿದೆ ತಾನೆ ಎಂದು ಕೇಳಿದೆ. ಅತ್ತಿಗೆ ಏನೂ ಮಾತನಾಡದೆ ನನ್ನ ಕಡೆ ನೋಡಿದರು. ನಿನ್ನೆ ರಾತ್ರಿಯ ಮೆಹಂದಿ, ಹಾಡು, ಹುಡುಗಾಟ, ನಗು, ಮಜಾ ಎಲ್ಲವೂ ನೆನಪಿನಲ್ಲಿ ತಾಜಾವಾಗಿಯೇ ಇತ್ತು. ಆದರೆ ಬೆಳಗ್ಗೆ ಎಲ್ಲವೂ ಬದಲಾಗಿ ಬಿಟ್ಟಿದೆ ಎಂದು ನಂಬಲಾಗುತ್ತಿರಲಿಲ್ಲ. ಬೆಳಿಗ್ಗೆ ತಯಾರಿ ಮಧ್ಯೆ ನನ್ನ ಅತ್ತಿಗೆ ಕಾವ್ಯಾಳ ಮನೆಯ ಕಡೆ ಹೋಗಿದ್ದರು. ಯಾಕಂದ್ರೆ ಮದುವೆ ದಿಬ್ಬಣ ಯಾವಾಗ ಹೊರಡುತ್ತೆ, ಎಷ್ಟು ಹೊತ್ತಿಗೆ ರೆಡಿಯಾಗಿ ನಿಲ್ಬೇಕು ಅಂತ ಕೇಳುವುದಕ್ಕೋಸ್ಕರ ಅತ್ತಿಗೆ ಅವರ ಮನೆಗೆ ಹೋಗಿದ್ದರು. ಆದರೆ ಸ್ವಲ್ಪ ಹೊತ್ತಿನಲ್ಲೇ ಅವರು ಹಿಂತಿರುಗಿದರು. ಅವರ ಮುಖದಲ್ಲಿ ವಿಚಿತ್ರವಾದ ಗಾಬರಿ ಇತ್ತು. ಅಮ್ಮ ಕಳವಳದಿಂದ ಏನಾಯ್ತು ಅಂತ ಕೇಳಿದ್ರು. ಅವರು ನಿಧಾನವಾಗಿ ಕಾವ್ಯಾಳ ಅಮ್ಮ ಅಳುತ್ತಿದ್ದಾರೆ ಅಂತ ಹೇಳಿದ್ರು. ನಾವು ಅಂದ್ಕೊಂಡ್ವಿ ಮಗಳಿಗೆ ಮದುವೆ ಅಂತ ಅಳುತ್ತಿರಬಹುದು. ಆದ್ರೆ ಅತ್ತಿಗೆ ಹೇಳಿದ ಮಾತನ್ನು ಕೇಳಿ ನನಗೆ ತಲೆ ತಿರುಗಿತು. ನಾನಾಗ ನೆಲಕ್ಕೆ ಕುಸಿದು ಬಿದ್ದೆ. ಕಾವ್ಯಾಳಿಗೆ ಈ ಮದುವೆ ಇಷ್ಟವಿರ್ಲಿಲ್ವಂತೆ ಅಂತ ಹೇಳಿದ್ರು. ನಿನ್ನೆ ರಾತ್ರಿ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ ಅಂತ ಜೋರಾಗಿ ಅತ್ತರು. ಅಮ್ಮ ಅತ್ತಿಗೆಯ ಪಕ್ಕದಲ್ಲಿ ಕುಸಿದು ಬಿದ್ದರು. ಮನೆಯಲ್ಲಿದ್ದ ನಾದ ನೃತ್ಯ ಕ್ಷಣದಲ್ಲಿ ನಿಶಬ್ದವಾಗಿ ಬದಲಾಗಿತ್ತು. ನಾನು ನನ್ನ ಕೊಠಡಿಗೆ ಹೋಗಿ ತಲೆ ಹಿಡಿದು ಕುಳಿತೆ. ಒಳಗೆ ತುಂಬಿದ ನೋವನ್ನು ಹೊರಹಾಕಲು ಕೂಗಿ ಅಳಬೇಕೆನಿಸಿತು. ಅವಳಿಗೆ ಇಷ್ಟ ಇರಲಿಲ್ಲ ಅಂದ್ರೆ ಮೊದಲೇ ಹೇಳ್ಬೇಕಿತ್ತಲ್ವಾ ಎಂಬ ಪ್ರಶ್ನೆ ಮನಸ್ಸನ್ನು ಚುಚ್ಚುತ್ತಿತ್ತು. ಇವತ್ತು ನನ್ನ ಬದುಕಿನ ಹೊಸ ಅಧ್ಯಾಯ ಶುರುವಾಗುತ್ತೆ ಅನ್ನೋ ಭರವಸೆಯಿಂದ ಎಲ್ಲವೂ ಚೆನ್ನಾಗಿತ್ತು. ನನ್ನ ಆಸೆ ಕನಸುಗಳೆಲ್ಲ ನುಚ್ಚು ನೂರಾಯಿತು. ಅಂದಿನ ಆ ಭಾವನೆ, ನೋವು ಹೇಳುವುದಕ್ಕೆ ಸಾಧ್ಯವೇ ಇಲ್ಲ.
ಕೋಪ, ನೋವು, ನಾಚಿಕೆ, ಅವಮಾನ ಎಲ್ಲ ಒಂದೇ ಬಾರಿಯಲ್ಲಿ ಮನಸ್ಸಿಗೆ ಹೊಡೆದಿತ್ತು. ಅವಳಿಗೆ ಮದುವೆ ಬೇಡ ಅನ್ನಿಸಿತು ಅಂದ್ರೆ ಮೊದಲೇ ಹೇಳ್ಬೋದಿತ್ತಲ್ವಾ? ಇಷ್ಟೊಂದು ಜನರ ಮುಂದೆ ಹೀಗೆ ಮಾಡಬೇಕಿತ್ತ ಅನ್ನೋ ಪ್ರಶ್ನೆಗಳು ಚುಚ್ಚುತ್ತಿದ್ದವು. ಆ ವೇಳೆಗೆ ದಿಬ್ಬಣ ಬಾಗಿಲ ಬಳಿ ನಿಂತಿತ್ತು. ಪಂಡಿತರು ಬಂದಿದ್ದರು. ಅಮ್ಮ ಒಳ ಬಂದರು. ಅವರ ಮುಖದಲ್ಲಿ ನೋವಿತ್ತು. ಆದರೂ ತನ್ನ ಕಣ್ಣೀರನ್ನು ಮರೆ ಮಾಡಲು ಪ್ರಯತ್ನಿಸುತ್ತಿದ್ದರು. ನನ್ನನ್ನು ಬಂದು ತಬ್ಬಿ ಹಿಡಿದುಕೊಂಡರು. ಆಗ ನನ್ನ ಮನಸ್ಸಿನಲ್ಲಿದ್ದ ಆ ದುಃಖ, ನೋವು ಕಣ್ಣೀರಾಗಿ ಹೊರಬಂದು ಅಮ್ಮ ಎಂದು ಅತ್ತೇ ಬಿಟ್ಟೆ. ಈಗ ನೀನು ಮದುವೆಯನ್ನು ರದ್ದು ಮಾಡಿದ್ರೆ ನಮಗೆ ಇದಕ್ಕಿಂತ ಬೇರೆ ಅವಮಾನ ಈ ಜೀವನದಲ್ಲಿ ಬೇಡ ಅಂತ ಅಮ್ಮ ಹೇಳಿದ್ರು. ಅದಕ್ಕೋಸ್ಕರ ನೀನು ಕಾವ್ಯಾಳ ಚಿಕ್ಕ ತಂಗಿ ಕೀರಾಳ ಜೊತೆ ಮದುವೆ ಆಗು. ಎಲ್ಲ ಅತಿಥಿಗಳು ಬಂದಿದ್ದಾರೆ, ಜನ ನೋಡ್ತಿದ್ದಾರೆ, ನಮ್ಮ ಮರ್ಯಾದೆಯ ಪ್ರಶ್ನೆ, ಎಲ್ಲವೂ ನಿನ್ನ ಕೈಯಲ್ಲಿದೆ ಅಂತ ಹೇಳಿದರು. ಮೊದಲಿಗೆ ನನಗೆ ಅಚ್ಚರಿಯಾಯಿತು. ಅವಳು ತುಂಬಾ ಚಿಕ್ಕವಳು, ಈಗ ಅವಳನ್ನು ಮದುವೆ ಆಗು ಅಂದ್ರೆ ಹೇಗೆ? ಆದ್ರೆ ಅಮ್ಮ ಕಣ್ಣೀರಿನಿಂದ ಹೇಳಿದರು, ಇನ್ನು ಸಮಯ ಇಲ್ಲ, ನೀನು ಒಪ್ಲೇಬೇಕು. ಅವರ ಮಾತಿನಲ್ಲಿ ಅಷ್ಟೊಂದು ನೋವಿತ್ತು. ನಾನು ತಕ್ಷಣ ತಲೆಬಾಗಿದ್ದೆ. ಕಾವ್ಯಾಳ ಅಮ್ಮನ ಜೊತೆ ಮಾತುಕತೆಯಾಯಿತು. ಅವರು ಒಪ್ಪಿಕೊಂಡರು. ದಿಬ್ಬಣ ಮಂಟಪಕ್ಕೆ ಹೊರಟಿತು. ಕೆಲವೇ ಗಂಟೆಗಳ ಹಿಂದೆ ಕಂಗೊಳಿಸುತ್ತಿದ್ದ ಕಾರು ಈಗ ನನಗೆ ನಿರ್ಜನವಾಗಿ ಕಂಡಿತು. ಇಷ್ಟವಿಲ್ಲದಿದ್ದರೂ ಕಷ್ಟದಿಂದ ಮದುವೆ ನಡೆಯಿತು. ಆದರೆ ಅದು ಹೃದಯದಿಂದ ಮಾಡಿದ ಮದುವೆ ಅಲ್ಲ, ಸ್ಥಿತಿಗೆ ತಲೆಬಾಗಿದ ಒಪ್ಪಂದವಾಗಿತ್ತು. ಮನೆಗೆ ಹಿಂತಿರುಗಿ ಯಾರ ಮುಖ ನೋಡಬೇಕೆಂಬ ಆಸೆ ಇರಲಿಲ್ಲ. ನನ್ನ ದೇಹ, ಮನಸ್ಸು ಸಂಪೂರ್ಣವಾಗಿ ಕುಗ್ಗಿಬಿಟ್ಟಿತ್ತು ಮದುವೆ ದಿನ. ಯಾಕಂದ್ರೆ ನನ್ನ ನೋವು ಯಾರಿಗೂ ಅರ್ಥ ಮಾಡಿಕೊಳ್ಳದಂಥ ನೋವಾಗಿತ್ತು. ನಾನು ಹಲವಾರು ಕನಸುಗಳು, ಆಸೆಯನ್ನಿಟ್ಟುಕೊಂಡು ಕಾವ್ಯಾಳನ್ನು ನನ್ನವಳನ್ನಾಗಿ ಮಾಡಬೇಕು ಅಂತ ಬಯಸಿದ್ದೆ. ಆದರೆ ಅದೆಲ್ಲ ನುಚ್ಚು ನೂರಾಗಿ ಅವಳು ಯಾರದೋ ಜೊತೆ ಓಡಿ ಹೋಗಿದ್ದಾಳೆ. ಈಗ ನಾನು ಯಾರನ್ನು ಮದುವೆ ಆಗಿದ್ದೇನೆ? ನಾನು ಅಳಲು ಆಗದೆ ನುಂಗಲು ಆಗದೆ ಒದ್ದಾಡುತ್ತಿದ್ದೆ. ಅಮ್ಮ ಬಂದು ಏನಾದರೂ ತಿನ್ನು ಅಂತ ಕೈ ಜೋಡಿಸಿದರು. ಅವರಿಗಾಗಿ ಸ್ವಲ್ಪ ತಿಂದೆ. ನೋಡು ವೀರ್, ಇವಳು ನಿನ್ನ ಕೈ ಹಿಡಿದ ಹೆಂಡತಿ. ಇವಳಿಗೂ ಆಸೆ ಕನಸುಗಳಿರುತ್ತೆ. ಅವಳನ್ನು ನಿನ್ನ ಹೆಂಡತಿಯನ್ನಾಗಿ ಸ್ವೀಕರಿಸಿಕೊಂಡು ಚೆನ್ನಾಗಿ ನೋಡ್ಕೊ ಅಂತ ಅತ್ತಿಗೆ ಹೇಳಿದ್ರು. ಅಮ್ಮ ಕೂಡ ಹೌದು ಮಗನೇ ಅಂದು ಹೇಳಿದರು. ನಾನು ಸೋತವನಂತೆ ನನ್ನ ಕೊಠಡಿಗೆ ಹೋದೆ. ಆ ಕೊಠಡಿಯಲ್ಲಿ ಎಷ್ಟೋ ನೆನಪುಗಳಿತ್ತು. ಇಂದಿಗೆ ಅಜ್ಞಾತ ಬಿಗುಡು ತುಂಬಿದ ಜಾಗದಂತೆ ನನಗನ್ನಿಸ್ತು. ಬಾಗಿಲು ತೆರೆದು ಒಳ ಹೋದೆ. ತಲೆಯನ್ನೇ ಎತ್ತಲಾರದ ಪರಿಸ್ಥಿತಿ. ನಿಧಾನವಾಗಿ ಕುರ್ಚಿಯಲ್ಲಿ ಕುಳಿತು ಶೇರ್ವಾನಿ ತೆಗೆದಾಗ ನನ್ನ ಕಣ್ಣು ಹಾಸಿಗೆ ಕಡೆ ಹೋಯಿತು. ಅಲ್ಲಿ ನನ್ನ ಮದುಮಗಳು ಕೀರಾ ಮಲಗಿದ್ದಳು. ಅವಳ ನಿರ್ದೋಷ ಮುಖ ನೋಡಿ ಹೃದಯದಲ್ಲಿ ನೋವುಕ್ಕಿತು. ಇವಳಿಗೆ ನಾನು ಅನ್ಯಾಯ ಮಾಡಬಹುದಾ? ಅವಳಿನ್ನೂ ಮಕ್ಕಳ ಮನಸ್ಸಿನವಳು. ನಮ್ಮವರು ಅವಳ ಬಾಲ್ಯವನ್ನೇ ಕಸಿದುಕೊಂಡರು ಅನ್ನಿಸ್ತು. ನಿಶ್ಶಬ್ದವಾಗಿ ಹಾಸಿಗೆಯ ಮೇಲೆ ಮಲಗಿ ಅವಳ ನಿದ್ದೆ ಕೆಡಿಸದಂತೆ ಕಣ್ಣು ಮುಚ್ಚಿದೆ. ಯಾವಾಗ ನಿದ್ರೆ ಬಂದಿತೋ ಗೊತ್ತಿಲ್ಲ. ಮಧ್ಯರಾತ್ರಿ ಎಚ್ಚರವಾದಾಗ ನಾನು ಎದ್ದು ಹಾಸಿಗೆ ಮೇಲೆ ಕುಳಿತುಕೊಂಡೆ. ನನ್ನ ಪಕ್ಕದಲ್ಲಿ ನನ್ನ ಹೆಂಡತಿ ಕೀರಾ ಮಲಗಿದ್ದಲ್ಲಿಂದ ಎದ್ದು ಕುಳಿತಳು. ಅವಳು ನನ್ನನ್ನು ನೋಡಿ ನಗುತ್ತಿದ್ದಳು. ಆ ಕ್ಷಣದಲ್ಲಿ ನಾನು ಬೆಚ್ಚಿ ಬಿದ್ದೆ. ಅವಳನ್ನು ನಾನು ಚಿಕ್ಕವಳಾದ ಮುಗ್ಧ ಹುಡುಗಿ ಅಂತ ಅಂದುಕೊಂಡಿದ್ದೆ. ಆದರೆ ಆ ನಗು ನಿರ್ಭಯವೂ ನೇರವೂ ಆಗಿತ್ತು. ಏನಾಯ್ತು, ನೀವು ಹೆದರಿದ್ದೀರಾ? ಅವಳು ಮುಗುಳ್ ನಗುತ್ತಾ ಕೇಳಿದಳು. ನಾನು ಅಸಹಜವಾಗಿ ನಗುತ್ತಾ, ಇಲ್ಲ, ಹೆದರೋದೇನಿದೆ ಎಂದು ಹೇಳಿ ಗಂಟಲು ಸ್ವಚ್ಛ ಮಾಡಿಕೊಂಡೆ. ಅವಳು ನೇರವಾಗಿ, ನೀವಿವತ್ತು ರಾತ್ರಿ ತುಂಬಾ ತಡವಾಗಿ ಕೋಣೆಗೆ ಬಂದ್ರಿ ಎಂದು ಹೇಳುತ್ತಾ ಅವಳು ನನ್ನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದಳು. ಆಗ ನನಗೆ ನಿಜಕ್ಕೂ ಭಯವಾಗಿತ್ತು. ನೀನು ಮಲಗಿಕೋ ಎಂದು ಮೆತ್ತಗೆ ಹೇಳಿದೆ. ಆಗ ಅವಳು ಮೃದುವಾಗಿ ನಗುತ್ತಾ, ಹೌದು, ನನಗೆ ಬೇಗ ನಿದ್ದೆ ಬರುತ್ತದೆ. ನೀವು ಕರೆದಿದ್ದರೆ ನಾನು ಎದ್ದೇಳುತ್ತಿದ್ದೆ ಎಂದಳು. ಅವಳ ಸಹಜತೆಯು ನಿರಾಳತೆಯು ನನಗೆ ಆಶ್ಚರ್ಯ ಹುಟ್ಟಿಸಿತು. ಆ ಕೋಣೆಯಲ್ಲಿ ಒಂದು ಕ್ಷಣವೂ ಉಳಿಯಲು ಮನಸ್ಸಿರಲಿಲ್ಲ. ನಾನು ಹೊರಗೆ ಬರಲು ತಯಾರಾಗುತ್ತಿದ್ದಂತೆ ಅವಳು, ನೀವೆಲ್ಲಿಗೆ ಹೋಗ್ತಿದ್ದೀರಿ ಎಂದು ಹಿಂದಿನಿಂದ ಕೇಳಿದಳು. ಆಗ ಸಮಯ 3:30 ಅಥವಾ 4 ಗಂಟೆ ಆಗಿತ್ತು. ನಾನಲ್ಲೇ ನಿಂತು ತಿರುಗದೆ, ಎಲ್ಲಿಗೂ ಇಲ್ಲ, ಈಗ ಬರುತ್ತೇನೆ ಎಂದು ಹೇಳಿ ಹಾಲ್ನ ಸೋಫಾದ ಮೇಲೆ ಬಿದ್ದು ಬಿಟ್ಟೆ. ಛಾವಣಿಯನ್ನು ನೋಡುವಷ್ಟರಲ್ಲಿ ಮನಸ್ಸು ಭಾರಗೊಂಡಿತ್ತು. ಇದು ನನ್ನ ಬದುಕಿನಲ್ಲಿ ಏನಾಗಿದೆ? ಕಾವ್ಯ ಆ ಹುಡುಗನನ್ನು ಪ್ರೀತಿಸ್ತಿದ್ಯಾ? ನೀವಿಬ್ರು ಈಗಾಗಲೇ ಒಟ್ಟಾಗಿದ್ದೀರಾ? ಈ ಪ್ರಶ್ನೆಗಳು ನನ್ನೊಳಗೆ ಅಲುಗಾಡುತ್ತಲೇ ಇದ್ದವು. ಬೆಳಗ್ಗೆ 5 ಗಂಟೆಗೆ ಎಲ್ಲರೂ ಇನ್ನೂ ಮಲಗಿದ್ದರು. ನಾನು ಹೊರಗೆ ಬಂದು ಕಾವ್ಯಾಳ ಮನೆ ಕಡೆ ಹೋಗುವ ಆಸೆ ಇರಲಿಲ್ಲ. ನನ್ನ ಮನಸ್ಸು ಕೇವಲ ಆ ಹುಡುಗನ ಬಗ್ಗೆ ತಿಳಿಯಲು ಬಯಸಿತು. ರಸ್ತೆಯಲ್ಲಿ ಮಕ್ಕಳು ಆಟವಾಡುತ್ತಿದ್ದರು. ಒಬ್ಬನನ್ನು ಕರೆಸಿಕೊಂಡು, ಮಗ, ಎದುರಿನ ಮನೆಯಿಂದ ಸಂದೀಪಣ್ಣನನ್ನು ಕರೆ ಎಂದೆ. ಆದರೆ ತಕ್ಷಣ ಯೋಚನೆ ಬಂತು, ಇದು ನಾನು ಸ್ವತಃ ಮಾಡಬೇಕು. ಆ ಮನೆಯನ್ನು ತಲುಪಿ ಬಾಗಿಲು ತಟ್ಟಿದೆ. 3-4 ಬಾರಿ ತಟ್ಟಿದ ಮೇಲೆ ಬಾಗಿಲು ತೆರೆಯಿತು. ಬಂದು ನಿಂತವನು ಆ ಹುಡುಗನ ಅಪ್ಪನೂ ಅಲ್ಲ, ಅಣ್ಣನೂ ಅಲ್ಲ. ನಾನು ಸಂದೀಪ್ರ ಆಫೀಸ್ನಿಂದ ಬಂದಿದ್ದೇನೆ. ಅವರು ಕಚೇರಿಯಲ್ಲಿ ಸಿಕ್ಕಲಿಲ್ಲ, ಆದ್ರಿಂದ ಇಲ್ಲಿ ಬಂದೆ. ಅವರು ಇಲ್ವಾ ಅಂತ ಕೇಳಿದೆ. ಅವನ ಮುಖದಲ್ಲಿ ಸ್ಪಷ್ಟ ಆತಂಕ. ಅವರು ಕೆಲಸದ ನಿಮಿತ್ತ ಪಟ್ಟಣದ ಹೊರಗೆ ಹೋಗಿದ್ದಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಬಾಗಿಲು ಮುಚ್ಚಿದ. ನಾನು ಬಾಗಿಲಿಗೆ ಹತ್ತಿರದ ಕಿಟಕಿಯ ಬಳಿ ನಿಂತು ಕಿವಿ ಹಾಕಿದೆ. ಒಳಗಿಂದ ಧ್ವನಿ, ಇವತ್ತು ಅವರು ಆಫೀಸ್ನಿಂದ ಹುಡುಕಲು ಬಂದಿದ್ದಾರೆ. ನಮ್ಮ ಹುಡುಗ ಮಾಡಿದ ಕೃತ್ಯದಿಂದ ನಮ್ಮ ಮುಖ ತೋರಿಸುವ ಸ್ಥಿತಿಯಲ್ಲಿಲ್ಲ. ಮೊದಲೇ ಹೇಳಿದ್ದರೆ ಗೌರವದಿಂದ ವಿವಾಹ ಮಾಡಿಸಿಕೊಳ್ಬೋದಿತ್ತು. ಈಗ ಹುಡುಗಿಯ ಮನೆಯವರಿಗೂ ಅವಮಾನ, ನಮಗೂ ಅವಮಾನ ಎಂದು ಹೇಳುತ್ತಿದ್ದರು. ಆ ಮಾತುಗಳು ನನ್ನ ಹೃದಯಕ್ಕೆ ಬಡಿದವು. ಆಗ್ಲೇ ನನಗೆ ಅರ್ಥವಾಗಬೇಕಿತ್ತು, ಈ ವಿಷಯದಲ್ಲಿ ತಲೆ ಹಾಕುವುದೇ ತಪ್ಪು. ನನ್ನ ಏಕಪಕ್ಷೀಯ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದರೆ ಈ ಅವಮಾನವನ್ನು ತಪ್ಪಿಸಿಕೊಳ್ಬೋದಿತ್ತು. ಎಲ್ಲಿ ಹೋದೆ? ಆರೋಗ್ಯ ಸರಿಲ್ವಾ ಅಂತ ಮನೆಗೆ ಹಿಂತಿರುಗಿದಾಗ ಅಮ್ಮ ಕೇಳಿದರು. ನಾನು ಮೌನವಾಗಿ ಸೋಫಾದ ಮೇಲೆ ಬಿದ್ದುಕೊಂಡೆ. ಮನಸ್ಸಿನಲ್ಲಿ ಕೇವಲ ಒಂದು ಮಾತು, ಕಾವ್ಯ ಮತ್ತು ಆ ಹುಡುಗ ಇಬ್ಬರು ಪರಸ್ಪರ ಪ್ರೀತಿಸ್ತಿದ್ರು. ನನ್ನ ಜೊತೆ ಮದುವೆ ನಿಶ್ಚಯವಾದ ನಂತರ ಇಬ್ಬರಿಗೂ ಓಡಿ ಹೋಗೋದು ಸರಿ ಅಂತ ತೋಚಿತ್ತು. ಅವರು ಬಹಳ ನೋವುಂಟು ಮಾಡುವ ನಿರ್ಧಾರ ತೆಗೆದುಕೊಂಡರು. ಕಾವ್ಯ ತನ್ನ ತಾಯಿಗೆ ಹೃದಯದ ಮಾತು ಹೇಳಿದ್ದರೆ ಇದು ಸಂಭವಿಸುತ್ತಿರಲಿಲ್ಲ. ನಾನು ಸ್ವತಃ ಹಿಂದೆ ಸರಿಯುತ್ತಿದ್ದೆ. ಯಾಕಂದ್ರೆ ಪ್ರೀತಿ ಬಲವಂತದಿಂದ ಹುಟ್ಟೋದಿಲ್ಲ. ಆದರೆ ನಿಜವಾದ ಪ್ರೀತಿ ಅಷ್ಟು ಸ್ವಾರ್ಥಿ ಆಗಿರಲಾರದು. ಎಲ್ಲವನ್ನೂ ತೆರೆದು ಹೇಳಿದ್ರೆ ಎಲ್ಲವೂ ಸರಿಯಾಗ್ತಿತ್ತು. ನಾನು ತಲೆ ಹಿಡಿದುಕೊಂಡೆ. ಅಮ್ಮ ಬಂದು, ತಲೆನೋವಾಗ್ತಿದ್ಯಾ, ನಾನು ಮಸಾಜ್ ಮಾಡುತ್ತೇನೆ ಎಂದರು. ಇಲ್ಲ ಅಮ್ಮ, ನೀವು ವಿಶ್ರಾಂತಿ ಮಾಡಿ, ನಾನು ಔಷಧಿ ತೆಗೆದುಕೊಳ್ಳುತ್ತೇನೆ ಎಂದೆ. ಅಮ್ಮ ಹೋದ್ರು. ನಾನಲ್ಲಿ ಕುಳಿತುಕೊಂಡೆ. ನನ್ನ ಬದುಕಿನ ಹೊಸ ವಾಸ್ತವತೆಯನ್ನು ಒಪ್ಪಿಕೊಂಡೆ. ಪ್ರೀತಿ ಅಂದ್ರೆ ಕೇವಲ ಯಾರನ್ನು ನಮ್ಮದಾಗಿಸಿಕೊಳ್ಳುವುದಲ್ಲ, ಅವರ ಸಂತೋಷದಲ್ಲೂ ಸಂತೋಷ ಪಡೋದೇ ನಿಜವಾದ ಪ್ರೀತಿ. ನಾನವಳನ್ನು ಬಲವಂತವಾಗಿ ನನ್ನ ಜೀವನಕ್ಕೆ ತರೋದ್ರಿಂದ ಅವಳ ನಗು ಮಾಸುವಂತಾಗುತ್ತದೆ ಎಂಬುದು ನನಗೆ ತಿಳಿದಿತ್ತು. ಆದ್ರಿಂದ ನಾನು ಹೃದಯ ಕಲುಕುವ ನೋವಿನ ನಡುವೆಯೂ ಅವಳ ಆಯ್ಕೆಗೆ ಗೌರವ ತೋರಿದೆ. ಯಾಕಂದ್ರೆ ಅವಳ ಹೃದಯ ಮತ್ತೊಬ್ಬರ ಹೆಸರನ್ನು ಕರೆಯುತ್ತಿತ್ತು ಮತ್ತು ನಿಜವಾದ ಪ್ರೀತಿ ಅಂದ್ರೆ ಆ ಹೃದಯವನ್ನು ಸ್ವತಂತ್ರವಾಗಿ ಬಡಿದಾಡಲು ಬಿಡುವುದು. ಕಾಲ ಕಳೆದಂತೆ ನನಗೆ ಕೀರಾಳ ಮೇಲೆ ಪ್ರೀತಿ ಹುಟ್ಟಿತು. ಅವಳು ನನ್ನ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದಳು. ವಾಸ್ತವದಲ್ಲಿ ಸಂಬಂಧಗಳ ಅರ್ಥವನ್ನು ತುಂಬಾ ಚೆನ್ನಾಗಿ ತಿಳಿದಿದ್ದಳು. ಅವಳು ನನಗಿಂತಲೂ ಹೆಚ್ಚು ಪ್ರೌಢಳಾಗಿದ್ದಳು. ನಮ್ಮ ಪ್ರೀತಿ ಶಾಶ್ವತವಾಗಿ ಮುಂದುವರೆಯಿತು. ಮನೆ ಸುಖ ನೆಮ್ಮದಿಯಿಂದ ನಡೆಯಲು ಪ್ರಾರಂಭವಾಯಿತು. ಅವಳು ನನ್ನನ್ನು ತುಂಬಾ ಪ್ರೀತಿಸುತ್ತಾಳೆ. ಅವಳು ಮುಗ್ಧ ಮಗು ಎಂದು ಭಾವಿಸಿ ನಾನು ಅವಳನ್ನು ನಿರ್ಲಕ್ಷಿಸುತ್ತಲೇ ಇದ್ದೆ. ಅವಳು ಸಂಬಂಧದ ಬಗ್ಗೆ ಸಂಪೂರ್ಣ ತಿಳುವಳಿಕೆಯನ್ನು ಹೊಂದಿದ್ದಳು. ನಾನವಳನ್ನು ಮಗು ಅಂತ ಭಾವಿಸಿದ್ದೆ. ಅವಳು ನನಗಿಂತ ಹೆಚ್ಚು ಬುದ್ಧಿವಂತಳಾಗಿದ್ದಳು. ನಾನು ಪ್ರೀತಿಸಿದವಳು ನನ್ನ ಪಾಲಿಗೆ ಬಂದಿರಲಿಲ್ಲ. ಪರಿಸ್ಥಿತಿಯ ಒತ್ತಾಯದಿಂದ ನಾನು ಮತ್ತೊಬ್ಬಳನ್ನು ಮದುವೆಯಾಗಬೇಕಾಯಿತು. ಅವಳೊಂದಿಗೆ ಬಾಳು ಆರಂಭಿಸಿದ್ದರೂ ನನ್ನ ಹೃದಯದಲ್ಲಿ ಪ್ರೀತಿಯ ಬೆಳಕು ಅವಳಿಗಾಗಿ ಹೊತ್ತಿರಲಿಲ್ಲ. ಆದರೆ ದಿನಗಳು ಕಳೆಯುತ್ತಾ ಅವಳ ಹೃದಯದ ನಿಸ್ವಾರ್ಥತೆ, ಅವಳ ನಗು, ಅವಳ ತಾಳ್ಮೆ ಇವೆಲ್ಲ ನನಗೆ ಕಾಣಿಸಿಕೊಳ್ಳತೊಡಗಿದವು. ಅವಳ ಪ್ರೀತಿಯ ಶಾಂತ ಸಾಗರದಲ್ಲಿ ನಾನು ನನ್ನನ್ನು ಅರಿತುಕೊಂಡೆ. ಕೊನೆಗೆ ಅವಳನ್ನು ನಿಜವಾಗಿ ಪ್ರೀತಿಸುವಂತೆ ನನ್ನ ಹೃದಯ ಬದಲಾಗಿದೆ. ಇಂದೀಗ ನಾವಿಬ್ಬರೂ ಪ್ರೀತಿಯಿಂದ ಒಂದಾಗಿ ಜೀವನದ ಪ್ರತಿಯೊಂದು ಕ್ಷಣವನ್ನು ಕೈ ಕೈ ಹಿಡಿದು ಸಾಗಿಸುತ್ತಿದ್ದೇವೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟುತ್ತದೆ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟರೆ ಲೈಕ್ ಮಾಡಲು ಮರೆಯಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಕೆಳಗೆ ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿಯೂ ತಿಳಿಸಿ. ಇಂಥ ಆಸಕ್ತಿದಾಯಕ ಮತ್ತು ಭಾವನಾತ್ಮಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.